ವರ್ಷಕ್ಕೊಮ್ಮೆ 3 ದಿನಗಳ ಕಾಲ ನಡೆಯೋ ಈ ಜಾತ್ರೆ ಇಡೀ ಕರ್ನಾಟಕದಲ್ಲಿ ನಡೆಯುವ ವಿಶೇಷ ಜಾತ್ರೆಯಾಗಿದೆ. ವಿಜಯಪುರ ಜಿಲ್ಲೆಯಲ್ಲಿ ನಡೆಯೋ ಜಾತ್ರೆಯ ಸಂಭ್ರಮ ಹೇಗಿತ್ತು ನೋಡೋಣ ಬನ್ನಿ.
ಎಲ್ಲಿ ನೋಡಿದ್ರಲ್ಲಿ ಭಂಡಾರವೇ ಕಣ್ಣಿಗೆ ಕಾಣ್ತಿದೆ. ಕಣ್ಣು ಹಾಯಿಸಿದಷ್ಟು ಭಕ್ತ ಸಾಗರವೇ ನೆರೆದಿದೆ. ಒಂದಲ್ಲ ಎರಡಲ್ಲ, 1001 ಪಲ್ಲಕ್ಕಿಗಳು ಒಟ್ಟುಗೂಡಿವೆ. ಇದು ವಿಜಯಪುರ ಜಿಲ್ಲೆಯಲ್ಲಿ ಅರಕೇರಿ ಅಮೋಘ ಸಿದ್ದೇಶ್ವರ ಜಾತ್ರೆಯ ವೈಭವದ ಕ್ಷಣಗಳು. ವರ್ಷಕ್ಕೊಮ್ಮೆ 3 ದಿನಗಳ ಕಾಲ ನಡೆಯುವ ಈ ಜಾತ್ರೆ ಕರ್ನಾಟಕದಲ್ಲಿ ವಿಶೇಷವಾದುದು. ಭಂಡಾರದಲ್ಲಿ ಮಿಂದೆದ್ದ ಪಲ್ಲಕ್ಕಿಗಳು, ಹಳದಿ ಲೋಕವೇ ಸೃಷ್ಟಿ. ಚಟ್ಟಿ ಅಮಾವಾಸ್ಯೆ ವೇಳೆಯಲ್ಲಿ ಅರಕೇರಿ ಗ್ರಾಮದ ಅಮೋಘ ಸಿದ್ದೇಶ್ವರ ದೇವರ ಜಾತ್ರೆ ನಡೆಯುತ್ತದೆ. ಭಕ್ತರು ಹೆಜ್ಜೆ ಹಾಕುತ್ತಾ ಪಲ್ಲಕ್ಕಿಗಳನ್ನ ತಿರುಗಿಸುತ್ತಿದ್ರೆ ನೆರೆದ ಭಕ್ತರು ಭಂಡಾರವನ್ನ ಪಲ್ಲಕ್ಕಿಯೊಳಗೆ ತೋರುತ್ತಾರೆ. ಇದರಿಂದ ಹಳದಿ ಲೋಕವೇ ಸೃಷ್ಟಿಯಾಗುತ್ತೆ.
ಒಳ್ಳೆ ಕಾರ್ಯಕ್ರಮ ಸಿದ್ಧಾರ್ಥಿಗಂತೂ ನೋಡಿ ಅಂತರ ದೇವ್ರೆಲ್ಲ ನೋಡಕ್ ಬರೋಂತ ಎಲ್ಲ ಭಕ್ತರು ಬರ್ತಾರೆ.
ಅಮೋಘ ಸಿದ್ದೇಶ್ವರ ದರ್ಶನ ಮಾಡಿದ್ರೆ ಕೋರಿಕೆಗಳು ಈಡೇರುತ್ತವೆ ಅನ್ನೋದು ಭಕ್ತರ ನಂಬಿಕೆಯಾಗಿದೆ.